ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಅಬಕಾರಿ ಇಲಾಖೆಯ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ ಪ್ರಿಪ್ರೇಷನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಡೇ ಟೆನ್ ಇವತ್ತು. ಅಬಕಾರಿ ಸರಣಿ ಒಳಗೆ ಎಫ್ ಡಿ ಎ ಮತ್ತು ಎಸ್ ಡಿ ಎ ಬಗ್ಗೆ ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ, ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಅಪ್ಲಿಕೇಶನ್ ಹಾಕುವಂಥವರಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಜನ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತಾರೆ. ತುಂಬ ಜನಕ್ಕೆ ಗೊತ್ತಿರಲ್ಲ. ನಿಮ್ಮ ಹೈಟ್ ಏನಾದರೂ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದು, ನೂರ ಅರವತ್ತ್ಮೂರು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ದು, ನಿಮ್ಮ ಏಜ್ ತರ್ಟಿ ಒಳಗಿದ್ರೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಅಬಕಾರಿ ಇಲಾಖೆಯ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ ಪ್ರಿಪ್ರೇಷನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಡೇ ಟೆನ್ ಇವತ್ತು ಹತ್ತನೇ ವಿಡಿಯೋ. ಈ ಸರಣಿ ಒಳಗೆ ಎಫ್ ಡಿ ಎ ಮತ್ತು ಎಸ್ ಡಿ ಎ ಬಗ್ಗೆ ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ, ನಿಮ್ಮಲ್ಲಿ ಯಾರ್ಯಾರು ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಅಪ್ಲಿಕೇಶನ್ ಹಾಕ್ತೀರಾ, ನಿಮ್ಮಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಜನ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡಿಗೆ ಕೂಡ ಎಲಿಜಿಬಲ್ ಇರ್ತೀರಾ. ತುಂಬ ಜನ ಗೊತ್ತಿರಲ್ಲ. ನಿಮ್ಮ ಹೈಟ್ ನೂರ ಅರವತ್ತ್ಮೂರು ಸೆಂಟಿಮೀಟ್ರ್ಗಿಂತ ಜಾಸ್ತಿ ಇದ್ದು, ನಿಮ್ಮ ಏಜ್ ತರ್ಟಿ ಒಳಗಿದ್ರೆ ಈ ಎಫ್ ಡಿ ಎ ಮತ್ತು S D A candidates K P S C ಗೊತ್ತಿರೋರು ಅದೇ K P S C call ಮಾಡುವಂತಹ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡಿಗೆ ಕೂಡ ನೀವು ಅಪ್ಲೈ ಮಾಡ್ಬೋದು. ಸ್ವಲ್ಪ ಫಿಸಿಕಲ್ ಇರುತ್ತೆ, ಕ್ಲಿಯರ್ ಮಾಡಿಕೊಂಡ್ರೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸೇಮ್ ಕ್ವಾಲಿಟಿ ಇರುತ್ತೆ. ಆ್ಯಂಡ್ ಅಕ್ಟೋಬರ್ ಒಂದರಿಂದ ನಮ್ಮ ಆನ್ಲೈನ್ ತರಗತಿಗಳು ಪ್ರಾರಂಭ ಆಗುತ್ತೆ. ಎಕ್ಸ್ಕ್ಲೂಸಿವ್ ಆಗಿ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ಗೆ ಎಫ್ ಡಿ ಎ ಮತ್ತು ಎಸ್ ಡಿ ಎ ಪ್ರಿಪೇರ್ ಆಗ್ತಿರೋರು ಕೂಡ ನೀವು ಕೂಡ ಜಾಯ್ನ್ ಆಗ್ಬೋದು. ಸೇಮ್ ಸಿಲೆಬಸ್ ಇರುತ್ತೆ, ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಸೊ ಟೋಟಲ್ ಆಗಿ ಏಳ್ನೂರ ಎಂಬತ್ತ ಒಂದು ಹುದ್ದೆಗಳಿದ್ದಾವೆ. ಅದರಲ್ಲಿ ಅರಣ್ಯ ಇಲಾಖೆ, ಆಹಾರ ಇಲಾಖೆ, ಲೋಕಾಯುಕ್ತ, ಸಾರಿಗೆ ಇಲಾಖೆ, ಜಿಲ್ಲಾ ಪಂಚಾಯತ್ಗಳಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಇನ್ನು ಹಲವಾರು ಇಲಾಖೆಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟ ಪಿ ಡಿ ಎಫ್ ಅನ್ನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು ನೀವು. ಇನ್ನೊಂದು ಗುಡ್ ನ್ಯೂಸ್ ಅಂದರೆ ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಪಠ್ಯಕ್ರಮದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ತುಂಬ ಜನಕ್ಕೆ ಈ ಗ್ರೂಪ್ ಸಿ ಸಿಲೆಬಸ್ ಬಂದಮೇಲೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಅಷ್ಟಕ್ಕಷ್ಟೇ ಇರುತ್ತೆ. G K paper one G K ಇರುತ್ತೆ ಗ್ರೂಪ್ ಸಿನಲ್ಲಿ, ವಿತ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಆ್ಯಂಡ್ ಹಲವಾರು ಹೊಸ ವಿಷಯಗಳನ್ನು ಆ್ಯಡ್ ಮಾಡಿದ್ರು. ಇನ್ನು ಪೇಪರ್ ಟು ಬಂದರೆ ಕಮ್ಯುನಿಕೇಷನ್ ಪೇಪರ್, ಕಂಪ್ಯೂಟರ್ ಕಲಿಬೇಕು, ಇಂಗ್ಲೀಷ್ ಕಲಿಬೇಕು, ಕನ್ನಡ ಕಲಿಬೇಕು. ಬಟ್ ಇಲ್ಲಿ same paper one G K, paper two Kannada, ಯಾವುದೇ ಬದಲಾವಣೆ ಇಲ್ಲ, ನೈಂಟಿ ನೈನ್ ಪರ್ಸೆಂಟ್. ಏನಕ್ಕೆ ಅಂತ ಕೂಡ ಹೇಳ್ತೀನಿ ಮುಂದೆ. ಹುದ್ದೆಗಳ ಸಂಖ್ಯೆ ನೋಡೋದಾದರೆ ಏಳ್ನೂರ ಎಂಬತ್ತೊಂದು, ಇದರಲ್ಲಿ ಇನ್ನೂರ ತೊಂಬತ್ನಾಲ್ಕು ಎಫ್ ಡಿ ಎ, ನಾನ್ನೂರ ಎಂಬತ್ತೇಳು ಎಸ್ ಡಿ ಎ. ಇದಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ನಲ್ಲಿ ಹಣಕಾಸು ಅನುಮೋದನೆ ಆಗಿದೆ. ಇವಾಗ ಒಳ ಮೀಸಲಾತಿ ವರದಿ ನಂತರ ಆಗುವಂಥ ನೋಟಿಫಿಕೇಷನ್ ಸಮಯದೊಳಗೆ ಈ ಹುದ್ದೆಗಳ ಸಂಖ್ಯೆ ಜಾಸ್ತಿ ಆಗ್ಬೋದು. ಇನ್ನೂರ ತೊಂಬತ್ನಾಲ್ಕು ಎಫ್ ಡಿ ಎ, ನಾನ್ನೂರ ಎಂಬತ್ತೇಳು ಎಸ್ ಡಿ ಎ. ಇನ್ನು ಈ ಕಡೆ ಬಂದರೆ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ ಅಲ್ಲೊಂದು ಅರೌಂಡ್ ಒಂದು ಸಾವಿರ ಹುದ್ದೆಗಳು ನಿಮಗೆ ಸಿಗುತ್ತೆ ಕೆ ಪಿ ಎಸ್ ಸಿಗೆ ಪ್ರಿಪೇರ್ ಆಗ್ತಿರೋರಿಗೆ. ನಾನು ಏನಕ್ಕೆ F D S D ಅಂತ ಹೆಡ್ಡಿಂಗ್ ಹಾಕಿದ್ದೀನಿ ಅಂದರೆ, ಕೆ ಪಿ ಎಸ್ ಸಿಗೆ ಪ್ರಿಪೇರ್ ಆಗ್ತಿರೋರು ನಿಮಗೆ ಅಡಿಷನಲ್ ಆಗಿ ಇ ಎಸ್ ಐ ಮತ್ತು ಇ ಸಿ ಸಿಗುತ್ತೆ ಅಂತಷ್ಟೇ. ಇನ್ನು ಪಠ್ಯಕ್ರಮ ಬದಲಾವಣೆ ಇಲ್ಲ ಅಂತಂದೆ ಏನಕ್ಕೆ ಅಂದರೆ, ಈ ಎಫ್ ಡಿ ಎ ಮತ್ತು ಎಸ್ ಡಿ ಎ ಹುದ್ದೆಗಳು ಲಿಪಿಕ ಹುದ್ದೆಗಳು.
ಸೊ ಇವುಗಳ ನೇಮಕಾತಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಕರ್ನಾಟಕ ನಾಗರಿಕ ಸೇವೆಗಳ ನಿಯಮಗಳು ಇದರ ಅಡಿಯಲ್ಲಿ ನೋಟಿಫಿಕೇಶನ್ ಮಾಡ್ತಾರೆ. ಗ್ರೂಪ್ ಸಿ ಪರೀಕ್ಷೆ, ಗ್ರೂಪ್ ಸಿ ಹುದ್ದೆಗಳಿದಾವಲ್ಲ, ಗ್ರೂಪ್ ಸಿ ಎರಡು ಸಾವಿರದ ಇಪ್ಪತ್ತೊಂದರ ಅಧಿನಿಯಮದ ಅಡಿಯಲ್ಲಿ ನೋಟಿಫಿಕೇಶನ್ ಆಗೋದು. ಈ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಕರ್ನಾಟಕ ನಾಗರಿಕ ಸೇವೆಗಳ ನಿಯಮ ಇದಕ್ಕೆ ಸಂಬಂಧಪಟ್ಟಾಗೆ ಪೇಪರ್ ಒನ್ ಜಿ ಕೆ ಇರುತ್ತೆ, ಪೇಪರ್ ಟು ಕನ್ನಡ ಇರುತ್ತೆ. ಇಲ್ಲಿ ನೋಡಿ, F D A S D A same syllabus, ಜೊತೆಗೆ ಎಕ್ಸೈಸ್ ಗಾರ್ಡ್ ಕೂಡ ಸೇಮ್ ಸಿಲೆಬಸ್ ಇದೆ. ನಿಮಗೆ ಮೂರು ಹುದ್ದೆ ಸಿಗುತ್ತೆ. ಇನ್ನು ಇ ಎಸ್ ಐ ಬಂದರೆ ಜಿ ಕೆ ಸೇಮ್ ಕ್ವಾಲಿಟಿ ಇರುತ್ತೆ. Paper paper one G K paper two ಇರುತ್ತಲ್ಲಿ. Paper ಒನ್ನಲ್ಲಿ ಐವತ್ತು ಮಾರ್ಕ್ಸಿಗೆ ರಿಟನ್ ಎಕ್ಸಾಮ್ ಇರುತ್ತೆ, ಮೂವತ್ತು ಮಾರ್ಕ್ಸಿಗೆ ಪ್ರಬಂಧ ಬರೀಬೇಕು, ಇಪ್ಪತ್ತು ಮಾರ್ಕ್ಸಿಗೆ ಭಾಷಾಂತರ ಇರುತ್ತೆ. ಇನ್ನು ಕ್ವಾಲಿಫಿಕೇಷನಿಗೆ ಬಂದರೆ ನೀವು ಬರೀ ಎಸ್ ಎಲ್ ಸಿ ಆಗಿದ್ದರೆ ಕೆ ಪಿ ಎಸ್ ಸಿಯ ಅಬಕಾರಿ ರಕ್ಷಕ ಅಥವಾ ಅಬಕಾರಿ ಕಾನ್ಸ್ಟೇಬಲ್, ಎಕ್ಸೈಸ್ ಕಾನ್ಸ್ಟೇಬಲ್ ಅಂತೀವಲ್ಲ, ಎಕ್ಸೈಸ್ ಗಾರ್ಡ್ ಎಲ್ಲ ಕೂಡ ಒಂದೇ, ಆ ಹುದ್ದೆ ಸಿಗುತ್ತೆ. ಸೆಕೆಂಡ್ ಪಿ ಯು ಸಿ ಆಗಿದ್ದರೆ ಎಸ್ ಡಿ ಎ ಸಿಗುತ್ತೆ. ಡಿಗ್ರಿ ಆಗಿದ್ದರೆ ನಿಮಗೆ S D A, F D A, ಅಬಕಾರಿ ರಕ್ಷಕ ಜೊತೆಗೆ ಇ ಎಸ್ ಐ ಇಷ್ಟು ಕೂಡ ಸಿಗುತ್ತೆ. ಸೊ ಕೆ ಪಿ ಎಸ್ ಸಿಯ ಒಂದೇ ಬಾಕ್ಸ್ ಒಳಗೆ ಇಷ್ಟು ಹುದ್ದೆಗಳು ಕೂಡ ಇದ್ದಾವೆ, ಮಿಸ್ ಮಾಡ್ಕೋಬೇಡಿ. ನಿಮ್ಮ ಟಾರ್ಗೆಟ್ ಈಗ ತುಂಬ, ನಾನು ಆವಾಗಲಿಂದ ನಾನು ಪ್ರಮೋಟ್ ಮಾಡ್ತಿರೋದು ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ ಜೊತೆಗೆ ಎಫ್ ಡಿ ಎ ಮತ್ತು ಎಸ್ ಡಿ ಎ ನಿಮಗೊಂದು ಬ್ಯಾಕಪ್ ಆಗಿದ್ದರೆ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ನಾನು ಆಪ್ಷನ್ ಥರ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ನೀವು ಓದುವಂಥ ಸಿಲೆಬಸ್ ಸೇಮ್ ಇದೆ, ಸೇಮ್ ಒಂದೇ ಸಂಸ್ಥೆ ಪ್ರಶ್ನೆ ಪತ್ರಿಕೆ ತೆಗೆಯೋದು. ಸೊ ನಾಲ್ಕು ಹುದ್ದೆ ನಿಮಗೊಂದು ಕಾನ್ಫಿಡೆನ್ಸ್ನ ಬೂಸ್ಟ್ ಮಾಡುತ್ತೆ. E S I, excise guard, F D A, S D A. I hope ನಿಮ್ಮ ಸ್ಟಡೀಸ್ ಸ್ಟಾರ್ಟ್ ಮಾಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಒಳ ಮೀಸಲಾತಿ ವರದಿ ಪ್ರಾಬ್ಲಮ್ ಸಾಲ್ವ್ ಆಗಿದ ತಕ್ಷಣ ನೋಟಿಫಿಕೇಷನ್ಗಳಾಗುತ್ತೆ. ಈ ಸಲ ನೋಟಿಫಿಕೇಷನ್ನ ಮಿಸ್ ಮಾಡಿಕೊಂಡು ಮತ್ತೆ ನೋಟಿಫಿಕೇಷನಿಗೆ ವೆಯ್ಟ್ ಮಾಡಬೇಡಿ. ಅರೌಂಡ್ ನಿಮಗೆ ನನ್ನ ಪ್ರಕಾರ ಒಳ ಮೀಸಲಾತಿ ಸಂಬಂಧಪಟ್ಟಿದ್ದ ಕೆಲಸಗಳು ಸೆಪ್ಟೆಂಬರ್ ಒಳಗೆ ಮುಗಿದ್ರೆ ಒಂದು ಡಿಸೆಂಬರ್ ಅಥವಾ ನವಂಬರ್ಗೆ ನೋಟಿಫಿಕೇಷನ್ ಆಗ್ಬೋದು. ಎಕ್ಸೈಸ್ ಗಾರ್ಡ್ ಮತ್ತು E S I, F D A ಮತ್ತು ಎಸ್ ಡಿ ಎ ನಾಲ್ಕು ಹುದ್ದೆನ ತಲೆಗೆ ತಲೆಯಲ್ಲಿ ಇಟ್ಕೊಳ್ಳಿ. ಬಟ್ ನಮ್ಮ ಸರಣಿ ನಿಮಗೆ ಎಕ್ಸೈಸ್ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ ಅಂತಲೇ ಇರುತ್ತೆ. ಬಟ್ ಇಲ್ಲಿ ಕೂಡ ನೀವು F D A S D ಅವರು ವೀಡಿಯೋಸನ್ನು ನೋಡ್ಬೋದು. ಅಕ್ಟೋಬರ್ ಒಂದರಿಂದ ಅಫಿಷಿಯಲ್ ಆಗಿ ಆನ್ಲೈನ್ ತರಗತಿಗಳು ಇರುತ್ತೆ. ನಾನು ಹೇಳ್ತಿರ್ತೀನಲ್ಲ ನಿಮಗೆ ನೂರ ಐವತ್ತು ಜಿ ಕೆ ಚಾಪ್ಟರ್ಸ್ ಅಂತ ಅವೆಲ್ಲ ಕೂಡ ಒಳಗೊಂಡಿರುತ್ತೆ. ಅದಕ್ಕೆ ಸ್ವಲ್ಪ ದಿನಗಳ ನಂತರ ಮಾಹಿತಿ ಕೊಡ್ತೀನಿ. ಬಟ್ ಈ ಫ್ರೀ ಕ್ಲಾಸಸ್ ಎಂದು ನಡೀತಾ ಇರುತ್ತೆ. ಡೇ ಟೆನ್ ಇವತ್ತು. ಬಟ್ ಅಧಿಕೃತವಾಗಿ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ ಎಕ್ಸಾಮ್ ಎಂಡ್ ಆಗೋ ತನಕ ಕೂಡ ಈ ಸರಣಿ ಇದ್ದೇ ಇರುತ್ತೆ. ಈ ಸರಣಿಗಳ ಉದ್ದೇಶ ಇವತ್ತು ಡೇ ಟೆನ್ ಅಲ್ಲ, ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಸೈನ್ಸ್ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಇವುಗಳಲ್ಲಿ ಕೆಲವೊಂದು ಕಾನ್ಸೆಪ್ಟ್ಗಳನ್ನು ಕ್ಲಾರಿಫೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸಿಲೆಬಸ್ನ ವೀಡಿಯೋ ಮಾಡಿದಾಗ ನಮಗೆ ಕಂಪೇರಬಲ್ ನೋಡಿದ್ರೆ ತುಂಬ ಕಮ್ಮಿ ಸಪೋರ್ಟ್ ಸಿಗುತ್ತೆ. ಬಟ್ it's okay, ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವ್ರು ನೋಡಿದ್ರೆ ಸಾಕು ನಮಗೆ. ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಸಿಲೆಬಸ್ನ ಕವರ್ ಮಾಡೋಣ. ಈ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಗೋಡೆ ಮೇಲೆ ಇವಾಗಲೇ E S I, E C, F D A, S D A, K P S ಸಿಯ ನಾಲ್ಕು ಹುದ್ದೆಗಳಿದ್ದಾವೆ. ದಯವಿಟ್ಟು ಈ ಆಪರ್ಚುನಿಟಿ ಮಿಸ್ ಮಾಡ್ಕೋಬೇಡಿ. ಏನಕ್ಕೆ ಹೇಳ್ತೀನಿ ಅಂದರೆ, ಇ ಎಸ್ ಐ ಎಷ್ಟು ಸಾಧ್ಯ ಅಷ್ಟು ಹುದ್ದೆನ ತೊಗೊಂಡಿದ್ದಾರೆ, F D S D A ಎಷ್ಟು ಸಾಧ್ಯ ಅಷ್ಟು ಹುದ್ದೆನ ತೊಗೊಂಡು ಇಟ್ಕೊಂಡಿದ್ದಾರೆ. ಈಗ ಮುಗಿದ್ರೆ ನೆಕ್ಸ್ಟ್ ನಿಮಗೆ ಇ ಎಸ್ ಐ ಸಿಗೋದು, F D S D A ಸಿಗೋದು ತುಂಬ ಲೇಟ್. ಇದ್ರ ಮಧ್ಯೆ ನಿಮಗೆ ಗ್ರೂಪ್ ಸಿ ಬರ್ಬೋದು, ಬಟ್ ತುಂಬ ಜನಕ್ಕೆ ಗ್ರೂಪ್ ಸಿ ಅಂದರೆ ತಲೆಬಿಸಿ. ಐದರ್ ಈ ಕಡೆ P S I P C ಅಂದರೆ one sixty eight centimetre height ಕೇಳ್ತಾರೆ. ಸೊ ಅದಕ್ಕೋಸ್ಕರ ಒಂದು ಬಾಕ್ಸ್ ಮಾಡ್ಕೊಳ್ಳಿ, ಈ KPSC ಒಳಗೆ ಓದ್ತಾ ಇರಿ. ಸೇಮ್ ಸಿಲೆಬಸ್, ಪಠ್ಯಕ್ರಮ ಅಥವಾ ಪ್ರಶ್ನೆ ಪತ್ರಿಕೆ ತೆಗೆಯುವಂತಹ ಪ್ಯಾನಲ್ ಕೂಡ ಒಂದೊಂದ್ಸಲ ಸೇಮ್ ಇರುತ್ತೆ. ಅದಕ್ಕೋಸ್ಕರ I hope study start ಮಾಡಿದಿರ ಅಂತ ಅಂದ್ಕೊಂಡಿದ್ದೀನಿ. ಸ್ಟಡಿನ ಸ್ಪೀಡಪ್ ಮಾಡಿ. ಒಳ ಮೀಸಲಾತಿ ವರದಿ ಸ ವರದಿ ಸಲ್ಲಿಕೆ ಯಾವಾಗ ಬೇಕಾದ್ರೂ ಆಗ್ಬೋದು. ಸೆಪ್ಟೆಂಬರ್ ಒಳಗೆ ಕೆಲಸ ಮುಗಿದ್ರೆ ನಾವು ಅಂದ್ಕೊಂಡಿರೋ ರೀತಿಯಲ್ಲಿ ನವಂಬರ್ ಡಿಸೆಂಬರ್ನಲ್ಲಿ ನೋಟಿಫಿಕೇಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇ ಎಸ್ ಐ ಮತ್ತು ಎಕ್ಸೈಸ್ ಗಾಡಿ ಗೊತ್ತಿರೋರು ಫಿಸಿಕಲ್ ತಯಾರಿನ ಸ್ಟಾರ್ಟ್ ಮಾಡಿ, ಕೊನೆ ಮೂಮೆಂಟಲ್ಲಿ ಗಾಬರಿ ಮಾಡ್ಕೋಬೇಡಿ. ಬಟ್ ಫಸ್ಟ್ ಎಕ್ಸಾಮೇ ಇರುತ್ತೆ, ಬಟ್ ನಿಮಗೆ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿದ್ರೆ ಮೈಂಡ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಬಾಡಿ ಕೂಡ ಸ್ಟ್ರಾಂಗ್ ಆಗುತ್ತೆ. ಎಫ್ ಡಿ ಎಸ್ ಡಿ ಅವ್ರು ನೀವು ಕೂಡ ರನ್ನಿಂಗ್ ರನ್ನಿಂಗ್ ಮಾಡಿ, ನಿಮಗೂ ಕೂಡ ಹೆಲ್ತ್ ಚೆನ್ನಾಗಿರುತ್ತೆ ಅನ್ಕೋತೀನಿ. ಮತ್ತೆ ಸಿಗೋಣ ಡೇ ಲೆವೆನಲ್ಲಿ. Thank you so much, bye.